ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. ಸಾವಿತ್ರಿಬಾಯಿ ಫುಲೆ ಪ್ರಬಂಧದ ಈ ಒಂದು ವಿಡಿಯೋ
ನಿಮಗೂ ಕೂಡ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ
ಅಂತ ಹೇಳ್ತಾ ಮೊದಲನೇದಾಗಿ ಪೀಠಿಕೆ. ಸಾವಿತ್ರಿಬಾಯಿ ಭಾರತದ ಮೊದಲ ಮಹಿಳಾ ಶಿಕ್ಷಕಿ. ಸಾವಿತ್ರಿಬಾಯಿ ಫುಲೆ ಅವರು 19ನೇ ಶತಮಾನದ ಭಾರತದ ಪ್ರಸಿದ್ಧ ಸಮಾಜ ಸುಧಾರಕ, ಕವಿ ಮತ್ತು ಶಿಕ್ಷಣ ತಜ್ಞರಾಗಿದ್ದರು. ಅವರು ಸಾಮಾನ್ಯವಾಗಿ ಭಾರತೀಯ ಸ್ತ್ರೀವಾದ ತಾಯಿ ಎಂದು ಪರಿಗಣಿಸಲಾಗುತ್ತದೆ. ವಿವರಣೆ: ಸಾವಿತ್ರಿಬಾಯಿ ಫುಲೆ ಅವರು ಮಹಾರಾಷ್ಟ್ರದ ನೈಗೋನ್ ಗ್ರಾಮದಲ್ಲಿ 3 ಜನವರಿ 1831ರಂದು ಜನಿಸಿದರು. ಆಕೆಯ ಪೋಷಕರು ಲಕ್ಷ್ಮಿ ಮತ್ತು ಖಂಡೋಜ್ ನೆವಾಸೆ ಪಾಟೀಲ್ ಇಬ್ಬರು ಮಾಲಿ ಸಮುದಾಯಕ್ಕೆ ಸೇರಿದವರು. ಸಾವಿತ್ರಿಬಾಯಿ ಅವರು ಹಿರಿಯ ಮಗಳು ಮತ್ತು ಆ ಕಾಲದ ರೂಢಿಯಂತೆ ಆಕೆಯನ್ನು 9ನೇ ವಯಸ್ಸಿನಲ್ಲಿಯೇ ಆ ಸಮಾಜದಲ್ಲಿ 13 ವರ್ಷ ವಯಸ್ಸಿನ ಜ್ಯೋತಿರಾವ್ ಫುಲೆಯೊಂದಿಗೆ ವಿವಾಹವಾದರು. ಇಬ್ಬರು ಒಂದೇ ಸಮುದಾಯಕ್ಕೆ ಸೇರಿದವರು. ಸಮಾಜ ಸುಧಾರಕರಾಗಿ ಹೆಸರುವಾಸಿಯಾಗಿರುವ ಅವರ ಪತಿ ಜ್ಯೋತಿರಾವ್ ಅವರು ಅಧ್ಯಯನ ಮಾಡುವ ಉತ್ಸಾಹವನ್ನು ಬೆಂಬಲಿಸಿದರು. ಅವರು ಮದುವೆಯ ನಂತರ ಸಾವಿತ್ರಿಬಾಯಿ ಅವರ ಸಹಾಯದಿಂದ ಓದಲು ಕಲಿತರು. 1850ರ ದಶಕದಲ್ಲಿ ಅವರು ಪುಣೆಯಲ್ಲಿ ಸ್ಥಳೀಯ ಸ್ತ್ರೀ ಶಾಲೆ ಎಂಬ ಎರಡು ಶೈಕ್ಷಣಿಕ ಟ್ರಸ್ಟ್ಗಳನ್ನು ಸ್ಥಾಪಿಸಿದರು. ಸಮಾಜ ಸುಧಾರಕರಾಗಿ ಹೆಸರುವಾಸಿಯಾಗಿರುವ ಅವರ ಪತಿ ಜ್ಯೋತಿರಾವ್ ಅವರು ಅಧ್ಯಯನ ಮಾಡುವ ಉತ್ಸಾಹವನ್ನು ಬೆಂಬಲಿಸಿದರು. ಯಾರಿಗೆ? ಸಾವಿತ್ರಿಬಾಯಿ ಫುಲೆ ಅವರಿಗೆ. ಅವರು ಮದುವೆಯ ನಂತರ ಸಾವಿತ್ರಿಬಾಯಿ ಅವರು ಸಹಾಯದಿಂದ ಓದಲು ಕಲಿತರು. 1850ರ ದಶಕದಲ್ಲಿ ಅವರು ಪುಣೆಯಲ್ಲಿ ಸ್ಥಳೀಯ ಸ್ತ್ರೀ ಶಾಲೆ ಎಂಬ ಎರಡು ಶೈಕ್ಷಣಿಕ ಟ್ರಸ್ಟ್ಗಳನ್ನು ಸ್ಥಾಪಿಸಿದರು. ಉಪಸಂಹಾರ: ಸಾವಿತ್ರಿಬಾಯಿ ಭಾರತದ ಸಾಮಾಜಿಕ ಕಳಕಳಿ ಮೊದಲ ಶಿಕ್ಷಕಿ. ಸಾವಿತ್ರಿಬಾಯಿ ಅವರು ಒಟ್ಟು 18 ಶಾಲೆಗಳನ್ನು ತೆರೆದರು. ಬಾಲ್ಯಹತ್ಯೆ ಪ್ರತಿಬಂಧಕ ಗೃಹ ಎಂಬ ಆರೈಕೆ ಕೇಂದ್ರವನ್ನು ಸಹ ತೆರೆದರು. ಸಾವಿತ್ರಿಬಾಯಿಯವರ ದಿನಾಚರಣೆಯನ್ನು ಎಲ್ಲರೂ ವಿಜೃಂಭಣೆಯಿಂದ ಆಚರಿಸೋಣ ಅಂತ ಹೇಳ್ತಾ, ಸಾವಿತ್ರಿಬಾಯಿಯವರು ಸಮಾಜದ ಸುಧಾರಕಿಯಾಗಿ ತಮ್ಮ ಅತ್ಯುತ್ತಮ ಜೀವನದಲ್ಲಿ ಸಾಧನೆಯ ಮೇಲುಗಲ್ಲನ್ನು ಸಾಧಿಸಿದಂಥ ನಮ್ಮ ಸಾವಿತ್ರಿಬಾಯಿಯವರು ಇವತ್ತು ಅವರ ಜನ್ಮದಿನದಂದು, ಅವರ 3 ಜನವರಿ ಅಂದು ಅವರು ಜನಿಸಿದಿಂದ ಅವರ ಹುಟ್ಟುಹಬ್ಬವನ್ನು ನಾವು ಎಲ್ಲ ಶಿಕ್ಷಣದ ಬಾಲಿಕಾ ದಿವಸವನ್ನು ಆಚರಿಸ್ತೀವಿ ಅಂತ ಹೇಳ್ತಾ, ನಿಮಗೂ ಕೂಡ ಸಾವಿತ್ರಿಬಾಯಿ ಫುಲೆ ಅವರ ಈ ಒಂದು ಪ್ರಬಂಧ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, ಧನ್ಯವಾದಗಳು.